ಇದು ಶಿಕ್ಷಣ ಸಚಿವರು ನೋಡಲೇಬೇಕಾಗಿರುವಂತಹ ಸ್ಟೋರಿ. ಜೀವ ಭಯದಲ್ಲೇ ಅಕ್ಷರ ಕಲಿಸ್ತಿದ್ದಾರಂತೆ ಅಥವಾ ಕಲಿತಿದ್ದಾರೆ ಮಕ್ಕಳು. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇದೆಂಥ ಅವ್ಯವಸ್ಥೆ ಅನ್ನೋದು ಪ್ರಶ್ನೆ ಆಗ್ತಾ ಇದೆ. ಶಿಥಿಲಗೊಂಡ ಬಿರುಕು ಬಿಟ್ಟಿರುವ ಶಾಲಾ ಕಟ್ಟಡದ ಗೋಡೆಯ ಮಧ್ಯದಲ್ಲೇ ಕೂತ್ಕೊಂಡು ಮಕ್ಕಳು ಪಾಠ ಕೇಳಬೇಕು. ಅಲ್ಲಿಗೆ ಜೀವ ಭಯದಲ್ಲಿ ಪಾಠ ಕೇಳ್ತಿದ್ದಾರೆ ಮಕ್ಕಳು. ಈಗಲೋ ಆಗಲೋ ಬೀಳುವ ಸ್ಥಿತಿಯಲ್ಲಿ ಕೊಠಡಿಗಳಿದೆ. ಅಲ್ಲೇ ಮಕ್ಕಳಿಗೆ ಪಾಠ ಮಾಡ್ತಿದ್ದೀರಲ್ಲ, ಯಾಕೆ ಬೇರೆ ವ್ಯವಸ್ಥೆ ಮಾಡಕ್ಕಾಗ್ತಾ ಇಲ್ಲ ಅಧಿಕಾರಿಗಳಿಗೆ ಅಂತ ಪೋಷಕರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಲವು ಬಾರಿ ಮಕ್ಕಳ ಮೇಲೆ ಹಂಚು ಬಿದ್ದಿ ಗಾಯ ಕೂಡ ಆಗಿರುವಂತಹ ಉದಾಹರಣೆಯಂತೆ. KR Pete ಅಂಚೆ ಮುದ್ದನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯ ಅವ್ಯವಸ್ಥೆಯ ದೃಶ್ಯವನ್ನ ನಿಮ್ಮ ಮುಂದೆ ಇಡ್ತಾ ಇದ್ವಿ. ಎಷ್ಟು ಬಾರಿ ಮನವಿ ಮಾಡಿಕೊಂಡ್ರು ಕೂಡ ಅದಕ್ಕೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಡೋದಕ್ಕೆ ಅಧಿಕಾರಿಗಳಿಗೆ ಆಗ್ತಾ ಇಲ್ಲ. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ, ಮಕ್ಕಳ ಪ್ರಾಣಕ್ಕೆ ಕುತ್ತು ಬಂದ್ರೆ ಯಾರ್ ಜವಾಬ್ದಾರರು ಅನ್ನೋದು ಕೂಡ ಪ್ರಶ್ನೆ.
Mandya ಜಿಲ್ಲೆ ಶ್ರೀನಗರ ಹೋಬಳಿ ಅಂಚೆಮುದ್ದಳ್ಳಿ ಕಿರಿಯ ಪ್ರಾಥಮಿಕ ಶಾಲೆಯಿಂದ ದಯಮಾಡಿ ನಾವು ನಮ್ಮ ಸ್ಕೂಲಿನ ಕಟ್ಟಡ ಭಾಳ ಹದಗೆಟ್ಟಿದೆ. ಅಲ್ಲಿ ಹಂಚುಗಳಿಗೆ ನಾವು ಹಗ್ಗ ಕಟ್ಟಿದ್ದೀವಿ. ಹಂಚುಗಳು ಮಕ್ಕಳ ಮೇಲೆಲ್ಲ ಬಿದ್ದಿದೆ. ನಾನು ಹಲವಾರು ಬಾರಿ ಮಾನ್ಯ ಸಚಿವ ನಾರಾಯಣಗೌಡ ಇದ್ದಾಗಲೂ ನಾನು ಅರ್ಜಿ ಕೊಟ್ಟಿದ್ದೀನಿ. ಹಲವಾರು ಶಾಸಕರಾದ ಮಂಜಣ್ಣವ್ರಿಗೂ ಕೂಡ ಕೊಟ್ಟಿದ್ದೀನಿ. ಹಾಗಾಗಿ ಯಾವುದೇ ರೀತಿಯ ನಮ್ಮ ಸ್ಕೂಲಿಗೆ ಬಂದು ವಿಸಿಟ್ ಕೊಡೋದಾಗಲಿ ಇಲ್ಲ ಅದ್ರ ಬಗ್ಗೆ ಮಾಹಿತಿ ತಗೊಳ್ಳೋದಾಗಲಿ ಯಾವುದೂ ತಗೊಂಡಿಲ್ಲ. ನಮ್ಗೆ ಯಾವುದೇ ರೀತಿಯ ಸೌಕರ್ಯನ ಕೊಡಿಸ್ಕೊಟ್ಟಿಲ್ಲ. ದಯಮಾಡಿ ಮಕ್ಕಳ ಮೇಲೆ ಬಿದ್ದಿರೋದನ್ನ ನಾವು ಗಣನೆಗೂ ತಂದಿದ್ದೀನಿ, ಯಾರೂ ಅದ್ರ ಬಗ್ಗೆ ಗಮನ ಕೈಗೊಳ್ತಾ ಇಲ್ಲ. Mandya ಜಿಲ್ಲೆ ಶ್ರೀನಗರ ಹೋಬಳಿ ಅಂಚೆಮುದ್ದಳ್ಳಿ ಕಿರಿಯ ಪ್ರಾಥಮಿಕ ಶಾಲೆಯಿಂದ ದಯಮಾಡಿ ನಾವು ನಮ್ಮ ಸ್ಕೂಲಿನ ಕಟ್ಟಡ.
KR Pete. KR ಪೇಟೆಯಲ್ಲಿ ಒಂದು ಎಲೆಕ್ಷನ್ ಆಯಿತು. ಎಷ್ಟು ಖರ್ಚು ಮಾಡಿರ್ಬೋದು? ಇದೇ ನಾರಾಯಣಗೌಡರು ಗೆದ್ದಂಥ ಸಂದರ್ಭದಲ್ಲಿ, BJPಯಿಂದ ಗೆದ್ದಂಥ ಸಂದರ್ಭದಲ್ಲಿ ಟೋಟಲ್ ಎಷ್ಟು ಖರ್ಚಾಗಿರ್ಬೋದು ಗೊತ್ತಲ್ಲಿ? ಆ ಕ್ಷೇತ್ರದಲ್ಲಿ 50 ಕೋಟಿ ಖರ್ಚಾಯಿತು. ಈ ಶಾಲೆಗೆ ಎಷ್ಟು ಯೂಸ್ ಆಗ್ಬೋದು ಖರ್ಚು ಮಾಡಿದರೆ? 10 ಲಕ್ಷದಲ್ಲಿ ಪ್ರಾಬ್ಲಮ್ ಸಾಲ್ವ್ ಆಗ್ಬೋದು.
ಅಷ್ಟೇ, ಹೌದು.
ಇದರ ಜೊತೆಗೆ ನಾನು ಪ್ರತಿಯೊಬ್ಬರಲ್ಲಿ ಮನವಿ ಮಾಡ್ಕೊಳ್ಳೋದು, ಸರ್ ಈ ಶಾಲೆ ಎಷ್ಟರಿಂದ ಎಷ್ಟರದ್ದು ಗೊತ್ತಿಲ್ಲ ನನಗೆ, ಕೇಳ್ತೀನಿ, ಎಷ್ಟನೇ ಕ್ಲಾಸಿಂದ ಎಷ್ಟನೇ ಕ್ಲಾಸು, ಅಲ್ಲೆಲ್ಲ ಹಳೆ ವಿದ್ಯಾರ್ಥಿಗಳಿರೋದಿಲ್ವಾ?
ಓದ್ ಹೋಗಿರ್ತಾರೆ ಒಳ್ಳೊಳ್ಳೆ.
ಓದೋಗಿರ್ತೀರಿ. ನೀವೊಂದು ಯಾರೋ ಲೋಕಲೈಟ್ಸಲ್ಲಿ ಇದ್ದವನು ಅವ್ರಿಗೊಂದು ವಾಟ್ಸಪ್ ಗ್ರೂಪ್ ಮಾಡೋಕ್ಕಾಗೋದಿಲ್ವಾ? ನೀವೆಲ್ಲ ಸೇರಿ, ಯಾಕಂದರೆ ಸರ್ಕಾರದಿಂದ ಏನು ಮಾಡೋಕ್ಕಾಗಲ್ಲ. ಕನ್ನಡ ಉಳಿಬೇಕು ಅಂತಂದರೆ ನಾನು ಕನ್ನಡ ಹೋರಾಟಗಾರರಿಗೂ ಅದೇ ಹೇಳೋದು, ನೀವು ಇಂಗ್ಲೀಷ್ ಕಲಿಬೇಡಿ, ಇಂಗ್ಲೀಷ್ ಕಲಿಬೇಡಿ, ಕನ್ನಡ ಕಲೀರಿ, ಆಗಲ್ಲ ಸರ್. ವಾಸ್ತವಾಂಶ ಅರ್ಥ ಮಾಡ್ಕೊಳ್ಳಿ. ಕನ್ನಡ ಶಾಲೆಗಳಿದ್ದರೆ ಮಾತ್ರ ಕನ್ನಡ ಕಲಿಯೋಕ್ಕಾಗೋದು. ಕನ್ನಡ ಶಾಲೆಗಳನ್ನು ಬೇಕು ಬೇಕು ಅಂತಲೇ ಇಂಥ ದುಸ್ಥಿತಿಗೆ ತರ್ತಾರೆ. ಇಂಥ ಶಾಲೆಗಳಿಗೆ ಒಬ್ಬ ಬಡವನಾದರೂ ಕಳಿಸ್ತಾನ, ಬೇಡಪ್ಪ ನನ್ನ ಮಕ್ಕಳಿಗೆ ಒಳ್ಳೇದಾಗಲಿ ಅಂತೇಳಿ ಪಾಪ ಮೈಕ್ರೋ ಫೈನಾನ್ಸ್ ಸಾಲ ಮಾಡ್ಕೊಂಡು ಬರ್ತಾನೆ. ಹಾಗಿದ್ರೆ ಏನು ಮಾಡ್ಬೇಕು ನಾವು? 50-60 ಸಾವಿರ ಶಾಲೆ ಇದೆ, ಏನು ಮಾಡ್ಬೇಕು ನಾವು? ನಮ್ಮ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಒಂದು 500 ಜನ ಸಿಗ್ತಾರೆ. ನಾವು ಸಾವಿರ ಸಾವಿರ ರೂಪಾಯಿ ಹಾಕಿದ್ರು ಕೂಡ ಎಷ್ಟು ದೊಡ್ಡ ಮೊತ್ತ ಆಯ್ತು ರೀ. ಆಮೇಲೆ ನಮಗೆ ಅವಕಾಶ ಇದೆ. ಆಮೇಲೆ ನಾನೇ ಮಾತಾಡಿದ್ದೀನಿ ಯಾರ ಹತ್ರ, ಈ
Madhu Bangarappa, Madhu Bangarappa, Madhu Bangarappa
ಶಿಕ್ಷಣ ಸಚಿವ ಇದ್ದಾರಲ್ಲ, Madhu Bangarappa, ದತ್ತು ತಗೊಳ್ಳೋಕೆ ಅವಕಾಶ ಇದೆ ಸರ್ ನಮಗೆ. ಹಳೆಯ ವಿದ್ಯಾರ್ಥಿಗಳು ಎಲ್ಲ ಸೇರಿ ಒಂದು ದಿವಸ ಮಾಡಿ ಆ ಶಾಲೆಯನ್ನು ನಾವೇ ಮಾಡ್ಕೋಬೋದು. ಆಮೇಲೆ ಅದಕ್ಕೆ ಗೌರ್ಮೆಂಟು ಸಪೋರ್ಟ್ ಮಾಡುತ್ತೆ. ಒಂದೇ ನಮ್ಗೆ ಅವಕಾಶ ಇರೋದು ಸರ್, ನಾವು ಕಲಿತ ಶಾಲೆಯನ್ನು ನಾವೆಲ್ಲರೂ ಕೂಡ ಎಲ್ಲಿ ಅಮೆರಿಕದಲ್ಲಿದ್ದೀವೋ, ದುಬೈನಲ್ಲಿದ್ದೀವೋ, ಅಥವಾ ಇಂಡಿಯಾದ ಬೇರೆ ಬೇರೆ ಭಾಗದಲ್ಲಿದ್ದೀವೋ, ಡ್ರೈವರ್ ಆಗಿದ್ದೀವೋ, ಡಾಕ್ಟರ್ ಆಗಿದ್ದೀವೋ, ಇಂಜಿನಿಯರ್ ಆಗಿದ್ದೀವೋ, ಸೈಂಟಿಸ್ಟ್ ಆಗಿದ್ದೀವೋ, ಪಾಲಿಟಿಷಿಯನ್ ಆಗಿದ್ದೀವೋ, ದುಡ್ಡಂತೂ ಆಗ್ಬೋದು ಸರ್. ಶಾಲೆಯನ್ನು ಒಂದು ಏನು ವಿದ್ಯಾಲಯ, ದೇವಸ್ಥಾನ ಅಂತ ನಾವು ಮಾಡ್ಕೊಂಡು ಮಾಡಿದರೆ ಖಂಡಿತವಾಗಲೂ ಕನ್ನಡ ಉಳಿಯುತ್ತೆ, ಶಾಲೆ ಉಳಿಯುತ್ತೆ.
ಅಭಿವೃದ್ಧಿ ಮಾಡಬೇಕು.
ಅದಿಲ್ಲದಿದ್ದರೆ ಬೇರೆ ಆಪ್ಷನೇ ಕಾಣ್ತಾ ಇಲ್ಲ ನಮಗೆ. ಬನ್ನಿ, ಇದರ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಆನಂದ್.
ಆನಂದ್ ಆನಂದ್
ಎಸ್ ಆನಂದ್, ತಗೊಳ್ಳಿ.
ಆನಂದ್, ಹೇಗಿದೆ ಅಲ್ಲಿನ ಅವ್ಯವಸ್ಥೆ ಜೊತೆಗೆ ಅಧಿಕಾರಿಗಳು ಯಾಕೆ ಮನಸ್ಸು ಮಾಡ್ತಿಲ್ಲ ಅಂತ ಅದನ್ನ ಸರಿ ಮಾಡಕ್ಕೆ?
ಎಷ್ಟು ಖರ್ಚಾಗ್ಬೋದಂತೆ ಒಂದು ಏನೋ ಮಾಡಿದರೆ?
ಅಟ್ಲೀಸ್ಟ್
ಎಷ್ಟರಿಂದ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ, ಎಷ್ಟನೇ ಕ್ಲಾಸಿಂದ ಎಷ್ಟನೇ ಕ್ಲಾಸ್ ತನಕ ಇದೆ, ಅಪೀಲೆಲ್ಲ ಮಾಡಿದ್ರೆ ಇಲ್ಲಿ ತನಕ?
ಜೆಪಿ ಸರ್, Mandya ಜಿಲ್ಲೆ KR Pete ತಾಲೂಕಿನ ಅಂಚೆಮುದ್ದನಹಳ್ಳಿ ಸರ್ಕಾರಿ ಶಾಲೆ 1ನೇ ತರಗತಿಯಿಂದ 7ನೇ ತರಗತಿವರೆಗೆ ಮಕ್ಕಳುಗಳು ವ್ಯಾಸಂಗ ಮಾಡ್ತಾರೆ. ಇದು ಕಿರಿಯ ಅಂದ್ರೆ ಪ್ರಾಥಮಿಕ ಪಾಠಶಾಲೆ. ಈ ಒಂದು ಶಾಲೆಯಲ್ಲಿ ಮೊದಲು ಏನು ಉತ್ತಮ ಶಿಕ್ಷಣ ಸಿಗ್ತಿತ್ತು. ಅದ್ರ ಜೊತೆಗೆ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಿದ್ರು. ಆದ್ರೆ ಇತ್ತೀಚೆಗೆ ಒಂದಷ್ಟು ಮಕ್ಕಳ ಸಂಖ್ಯೆ ಕಡಿಮೆ ಆಗಿದೆ. ಕಾರಣ ಏನು ಅಂದ್ರೆ ಅಲ್ಲಿನ ಅಧ್ವಾನ. ಈಗ ಸದ್ಯ ಒಂದು 25 ಮಕ್ಕಳು ಅಲ್ಲಿ ಓದ್ತಾ ಇದ್ದಾರೆ. ಆ ಮಕ್ಕಳು ಕೂಡ ಜೀವವನ್ನ ಕೈಲಿ ಹಿಡ್ಕೊಂಡು ಜೀವ ಭಯದ ಹಂಗನ್ನ ತೊರೆದು ಓದುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಕ್ಕಳು ಮಾತ್ರ ಅಲ್ಲ, ಅಲ್ಲಿ ಪಾಠ ಮಾಡುವಂತ ಶಿಕ್ಷಕರಿಗೂ ಕೂಡ ಅದೇ ಸ್ಥಿತಿ. ಈಗಾಗಲೇ ಸಾಕಷ್ಟು ಬಾರಿ ಆ ಗ್ರಾಮಸ್ಥರು ಅಧಿಕಾರಿಗಳ ಗಮನಕ್ಕೆ ತರುವಂತ ಕೆಲಸವನ್ನು ಮಾಡಿದ್ದಾರೆ. ಆದ್ರೆ ಇದುವರೆಗೂ ಕೂಡ ಯಾವುದೇ ರೀತಿಯ ಪ್ರಯೋಜನ ಆಗಿಲ್ಲ. ಬೇಸಿಗೆಯಲ್ಲೇ ಈ ರೀತಿ ಪರಿಸ್ಥಿತಿ ಆದ್ರೆ ಮಳೆಗಾಲದಲ್ಲಿ ಇದ್ರ ಸ್ಥಿತಿಯನ್ನ ಊಹೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಒಂದು ದಿವಸ ಮಳೆ ಏನಾದ್ರೂ ಬಂದ್ರೆ ಅಲ್ಲಿ ನೀರು ಜಿನುಗುವಂತದ್ದು, ಜೊತೆಗೆ ಗೋಡೆ ಕುಸಿಯುವಂತ ಆತಂಕ ಶುರು ಆಗ್ತದೆ. ಒಂದೆರಡು ಅಂದ್ರೆ 3-4 ದಿವಸ ಒಟ್ಟಿಗೆ ಮಳೆ ಜಿಟಿ ಹಿಡ್ಕೊಳ್ತು ಅಂದ್ರೆ ಯಾವಾಗ ಶಾಲೆ ಬೀಳುತ್ತೆ ಅನ್ನೋದೇ ಗೊತ್ತಾಗಲ್ಲ. ಆ ರೀತಿ ಸ್ಥಿತಿ ಇರುವಂತದ್ದು. ಇಷ್ಟಾದ್ರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ಎಚ್ಚೆತ್ಕೊಂಡಿಲ್ಲ. ಇಲ್ಲಿ ಘಟಾನುಘಟಿ ರಾಜಕಾರಣಿಗಳು ಆಯ್ಕೆ ಆಗಿದ್ದಾರೆ. ನೀವ್ ಹೇಳ್ದಂಗೆ ಈ ಹಿಂದೆ ನಡೆದಂತ ಉಪಚುನಾವಣೆಯಲ್ಲಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ರು. ಆದ್ರೆ ಶಾಲೆ ಉಳಿಸುವಂತದ್ದು ಜೊತೆಗೆ ಶಾಲೆಯ ಸಮಸ್ಯೆಯನ್ನ ಬಗೆಹರಿಸುವಂತ ಮನಸ್ಸನ್ನ ಯಾರು ಕೂಡ ಮಾಡ್ಲಿಲ್ಲ. ಇನ್ನಾದ್ರೂ ಕೂಡ ಮಾಡ್ಬೇಕು ಅನ್ನೋದೇ ಆ ಗ್ರಾಮಸ್ಥರ ಆಗ್ರಹ ಆಗಿರುವಂತದ್ದು. ಈಗಲಾದ್ರೂ ಕೂಡ ಎಚ್ಚೆತ್ಕೊಳ್ಬೇಕಾಗಿದೆ JP sir.
Yeah, thank you. ಆಮೇಲೆ ನನಗೆ ಒಂದು ಭಾಳ ದೊಡ್ಡ ಕನಸು ರೀ ಅದು.
ಹಾ
ಈಗ ಶಾಲೆ ಇರುತ್ತೆ ಅಂದಿಟ್ಕೊಳ್ಳಿ, ನೀವು ಬರ್ತ್ಡೇ ಮಾಡ್ತೀರಲ್ಲ, ಯಾರ್ಯಾರ್ದು ಯಾಕೆ ಮಾಡ್ತೀರಿ?
ಹೌದು.
ಆ ಶಾಲೆಗೊಂದು ಬೆಂಚ್ ಕೊಡಿ, ಆ ಶಾಲೆಗೊಂದು ಮಧ್ಯಾಹ್ನದ ಬಿಸಿಯೂಟಕ್ಕೆ ಏನಾದರೂ ಐಟಮ್ ಕೊಡಿ, ಅಥವಾ ಆ ಶಾಲೆಗೆ ಪೇಂಟಿಂಗ್ ಮಾಡಿಸಿ, ಶಾಲೆಗೊಂದು ಬ್ಲ್ಯಾಕ್ ಬೋರ್ಡ್ ಮಾಡಿಸಿ. ಇದು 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 ಮಾಡಿದರೆ ಭಾಳ ಅದ್ಭುತ ಆಗುತ್ತೆ. ಈಗ ನಾವು ಒಂದು ದೇವಸ್ಥಾನ ಕಟ್ಟೋದಕ್ಕೆ ದುಡ್ಡು ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ, ಎಲ್ಲವೂ ಮಾಡ್ತೀವಿ. ನಿಜ, ಅದು ಮಾಡಬೇಕು, ನಮ್ಮ ನಮ್ಮ ನಂಬಿಕೆಗಳು ಮತ್ತೊಂದು ಅಂತೇಳಿ. ಈ ಶಾಲೆ ನೋಡಿ, ಅಲ್ಲೊಂದು ಅಲ್ಲಿ ಆ ಬೆಂಚ್ ಯಾವುದಾದ್ರೂ ಒಂದು ಬೆಂಚ್ ಮಾಡಿಕೊಟ್ರೆ ಅವನ ಬರ್ತ್ಡೇಗೆ ಅಥವಾ ಮಕ್ಕಳ ಬರ್ತ್ಡೇಗೆ ಎಷ್ಟು ಅದ್ಭುತವಾಗಿರುತ್ತೆ ಸರ್. ಶಾಲೆಗಳನ್ನು ಸರ್ಕಾರವನ್ನು ಬೈದು ಪ್ರಯೋಜನ ಇಲ್ಲ. ಸರ್ಕಾರಗಳು ಬಂದು ಮಾಡೇ ಮಾಡ್ತವೆ, ಆ ಪ್ರೋಗ್ರೆಸಿವಲ್ಲಿ ಹಂಗೆ ಆಗತ್ತೆ. ಅದು ಕನ್ನಡವೇ ಕಲೀರುತ್ತೆ ಹೇಳಕ್ಕೆ ಬರಲ್ಲ ಇನ್ನು ಮುಂದೆ. ನಾವು ಹೇಳ್ತಿರೋದು ಕನ್ನಡ ಶಾಲೆಗಳಿದ್ರೆ ಅಟ್ಲೀಸ್ಟ್ ಕನ್ನಡ ಮೊದಲು ಕಲೀರಿ.
ಕರೆಕ್ಟ್,
ಇದೇನು ನಾವೇನು ಮಾಡ್ತಾ ಇದ್ವಿ, ಕನ್ನಡ ಕನ್ನಡ ಹೇಳ್ತೀವಿ, ಹೇಳ್ಬಿಟ್ಟು ಇಂಗ್ಲೀಷ್ ಕಲಿಬೇಡಿ ಅಂತ ಹೇಳ್ತೀವಿ. ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಸಾಧ್ಯ ಇದೆಯಾ?
ಖಂಡಿತ ಸಾಧ್ಯ ಇಲ್ಲ.
ನಾವೇನು ಮಾಡಬೇಕು, ನೀನು ಇಂಗ್ಲೀಷು ಕಲಿ, ಎಲ್ಲ ಭಾಷೆ ಕಲಿಯಪ್ಪ, ಮೊದಲು ಕನ್ನಡ ಕಲಿ.
ಹಾ,
ಹಾಗೇನಾಗತ್ತೆ, ನಾಳೆ ನೀನು ಇಂಗ್ಲೀಷ್ ಕಲಿತು ಜಪಾನ್ಗೋ ಮತ್ತೊಂದಕ್ಕೆ ಹೋದಾಗ ಒಂದು ಪುಸ್ತಕ ಓದ್ತೀಯ ಅಂತ ತಿಳ್ಕೊಳ್ಳಿ, ಒಂದು ಅದ್ಭುತವಾದಂಥ ಪುಸ್ತಕ. ಆ ಪುಸ್ತಕವನ್ನು ನೀನು ಕನ್ನಡಕ್ಕೆ ಹೆಂಗೆ ತರ್ತೀಯ? ಮತ್ತೆ ನೀನು ಕೇವಲ ಕನ್ನಡ ಓದಿದ್ರೆ ಆ ವಿಚಾರ ನಿನಗೆ ಹೆಂಗೆ ಗೊತ್ತಾಗತ್ತೆ? ನೀನು ಕನ್ನಡ ಕಲ್ತಿರ್ಬೇಕು. ಈಗ ಚಂಪ ಇದ್ದರು ಯಾರು, ಚಂದ್ರಶೇಖರ್ ಪಾಟೀಲ್ರು, ಅವರು ಇಂಗ್ಲೀಷ್ ಮೇಸ್ಟ್ರು, but is very good in Kannada.
Kannada. ಹೌದು ಹೌದು,
ಆಮೇಲೆ ಇವರು ಯಾರು, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಕಾರ್ನಾಡರು, ಆಯಿತಾ, ಅವರು ಇಂಗ್ಲೀಷ್ ನಾಟಕ ಬರೀತಾಯಿದ್ರು, ಬಟ್ ಕನ್ನಡ ತುಂಬ ಚೆನ್ನಾಗಿ ಗೊತ್ತಿತ್ತು ಅವರಿಗೆ. ನೀವು ಅದನ್ನು ಸಾಧನೆ ಮಾಡೋಕ್ಕೆ ಸಾಧ್ಯ ಆಗಿದ್ದು because of Kannada ಜೊತೆ ನಿಮಗೆ ಬೇರೆ ಭಾಷೆ ಗೊತ್ತಿದ್ದ ಕಾರಣಕ್ಕಾಗಿ.
ಕನ್ನಡ.
ನಾವು ಕಟ್ ಮಾಡೋದಕ್ಕೆ ನೀವು ಕನ್ನಡ ಮಾತ್ರ ಕಲೀಲಿ ತಪ್ಪದು, ಕನ್ನಡ ಕಲೀಲೇಬೇಕಪ್ಪ, ಉಳ್ದದ್ದು ಎಷ್ಟು ಬೇಕಿದ್ರೆ ಕಲಿ,
ಹ್ಮ್ ಹ್ಮ್ ಹೌದು
ನಾವೇನು ನಿಮ್ಮನ್ನು ಇದು ಮಾಡೋಕ್ಕೆ ಬರಲ್ಲ. ಈ ಹಿಂದಿ ವಿಚಾರಕ್ಕೆ ಗಲಾಟೆ ಆಗಿದ್ದೇನಂತಂದರೆ, ಹಿಂದಿ ಕಲೀಲೇಬೇಕು ಅಂತ ಹೇಳುವಾಗ ನಮಗೆ ಯಾರೋ ಹೇರಿಕೆ ಮಾಡಿದಾಗ ಕೋಪ ಬರುತ್ತೆ ಅಷ್ಟೇ. ಹಿಂದಿ ನಾವೇ ಕಲ್ತಿಲ್ವಾ? ಮಹಾಭಾರತ ರಾಮಾಯಣ ಸೀರಿಯಲ್ ಬಂದಾಗ ಎಲ್ಲರೂ ಕಲ್ತ್ಬಿಟ್ರು. ನನ್ನ ಅಮ್ಮನಿಗೂ ಬರ್ತಾ ಇರಲಿಲ್ಲ ಹಿಂದಿ. ಮಹಾಭಾರತ ಶ್ರೀ ರಾಮಾಯಣ ಬಂದಾಗ ಆಟೋಮೆಟಿಕಲಿ ಹಿಂದಿ ಬಂದ್ಬಿಡ್ತು ಅವ್ರಿಗೂ ಕೂಡ.
ಹೌದು.
Okay, next.
ಇದು ಶಿಕ್ಷಣ ಸಚಿವರು ನೋಡಲೇಬೇಕಾಗಿರುವಂತಹ ಸ್ಟೋರಿ. ಜೀವ ಭಯದಲ್ಲೇ ಅಕ್ಷರ ಕಲಿಸ್ತಿದ್ದಾರಂತೆ ಅಥವಾ ಕಲಿತಿದ್ದಾರೆ ಮಕ್ಕಳು. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇದೆಂಥ ಅವ್ಯವಸ್ಥೆ ಅನ್ನೋದು ಪ್ರಶ್ನೆ ಆಗ್ತಾ ಇದೆ. ಶಿಥಿಲಗೊಂಡ ಬಿರುಕು ಬಿಟ್ಟಿರುವ ಶಾಲಾ ಕಟ್ಟಡದ ಗೋಡೆಯ ಮಧ್ಯದಲ್ಲೇ ಕೂತ್ಕೊಂಡು ಮಕ್ಕಳು ಪಾಠ ಕೇಳಬೇಕು. ಅಲ್ಲಿಗೆ ಜೀವ ಭಯದಲ್ಲಿ ಪಾಠ ಕೇಳ್ತಿದ್ದಾರೆ ಮಕ್ಕಳು. ಈಗಲೋ ಆಗಲೋ ಬೀಳುವ ಸ್ಥಿತಿಯಲ್ಲಿ ಕೊಠಡಿಗಳಿದೆ. ಅಲ್ಲೇ ಮಕ್ಕಳಿಗೆ ಪಾಠ ಮಾಡ್ತಿದ್ದೀರಲ್ಲ, ಯಾಕೆ ಬೇರೆ ವ್ಯವಸ್ಥೆ ಮಾಡಕ್ಕಾಗ್ತಾ ಇಲ್ಲ ಅಧಿಕಾರಿಗಳಿಗೆ ಅಂತ ಪೋಷಕರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಲವು ಬಾರಿ ಮಕ್ಕಳ ಮೇಲೆ ಹಂಚು ಬಿದ್ದಿ ಗಾಯ ಕೂಡ ಆಗಿರುವಂತಹ ಉದಾಹರಣೆಯಂತೆ. KR Pete ಅಂಚೆ ಮುದ್ದನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯ ಅವ್ಯವಸ್ಥೆ.